ಸರ್ಕಾರಿ ಬಸ್ ನಿಲ್ದಾಣದಲ್ಲಿ ಕೆಟ್ಟು ಹೋದ ಶುದ್ಧ ಕುಡಿಯುವ ನೀರಿನ ಘಟಕ ಹೊನ್ನಾಳಿ, ಪಟ್ಟಣದಲ್ಲಿ ಹೃದಯ ಭಾಗದಲ್ಲಿರುವ ಸರ್ಕಾರಿ ಬಸ್ ನಿಲ್ದಾಣದ ಒಳಗೆ ಇರುವ ಶುದ್ಧ ನೀರಿನ ಘಟಕವು ತನ್ನ ಕಾರ್ಯವನ್ನು ತೆಗಿತಗೊಳಿಸಿ ಹಲವಾರು ದಿನಗಳೇ ಉರುಳಿವೆ. ಆದರೂ ಇದರ ಬಗ್ಗೆ ಇಲ್ಲಿಯ ಅಧಿಕಾರಿಗಳು ಯಾವುದೇ ರೀತಿಯ ದುರಸ್ತಿ ಕೆಲಸವನ್ನು ಮಾಡಿಸದೇ ಇದ್ದಾರೆ.
ನ್ಯಾಮತಿ ತಾಲೂಕು ಮಾಚಿಗೊಂಡನಹಳ್ಳಿ, ಹೊನ್ನಾಳಿ, ನ್ಯಾಮತಿ ಎಲ್ಲ ಓಡಾಡಕತ್ತಾರೆ 12 ವರ್ಷ ಆತ. ಕುಡಿಯೋ ನೀರಿನ ವ್ಯವಸ್ಥೆ ಏನೂ ಇಲ್ಲ. ಹೊಳೆ ಇಟ್ಕೊಂಡು ನಮಗೆ ಕುಡಿಯೋ ನೀರಿಲ್ಲ ಅಂದ್ರೆ ನಾಚಿಕೆಗೇಡಿನ ಸಂಗತಿ. ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ನಾಗೆ ಅಧಿಕಾರಿಗಳೇ ನಿದ್ದೆ ಮಾಡ್ತಾರೆ ಹಂಗೆ ಗೊತ್ತಿಲ್ಲ. EO ಏನು ಮಾಡ್ತಾರೆ, ತಹಸೀಲ್ದಾರ್ ಏನು ಮಾಡ್ತಾರೆ, MLA ಏನು ಮಾಡ್ತಾರೆ ಗೊತ್ತಿಲ್ಲ. ಆದಷ್ಟು ಬೇಗ ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ಬೇಕಂತ ಬೇಡ್ಕೊಂತೀನಿ.
ಪ್ರತಿದಿನ ಇಲ್ಲಿ ನೂರಾರು ಸಾರ್ವಜನಿಕರು, ಪ್ರಯಾಣಿಕರು, ವಿದ್ಯಾರ್ಥಿಗಳು ಈ ನಿಲ್ದಾಣದಲ್ಲಿ ಬಂದು ಹೋಗುತ್ತಾರೆ. ಈ ಬೇಸಿಗೆಗಾಲದಲ್ಲಿ ಕುಡಿಯುವ ನೀರು ಬೇಕೇ ಬೇಕು. ಆದರೂ ನಿಲ್ದಾಣದ ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸದೇ ಇರುವುದು ಒಂದು ಸೋಜಿಗವೇ ಸರಿ. ಪ್ರಯಾಣಿಸುವ ಪ್ರಯಾಣಿಕರು ಅಂಗಡಿಗಳಲ್ಲಿ ಒಂದು ಅರ್ಧ ಲೀಟರ ಬಾಟಲಿಗೆ 10 ರೂಪಾಯಿ ಕೊಡಬೇಕು. ಇಲ್ಲಿ ಶುದ್ಧ ನೀರು 1 ರೂಗೆ ಅರ್ಧ ಲೀಟರ್ ಸಿಗುತ್ತದೆ. ಆದರೆ 2 ಲೀಟರ್ ಇಂಥ ಮಹತ್ತರವಾದ ಯೋಜನೆ ಪ್ರಯಾಣಿಕರಿಗೆ ಅನುಕೂಲವಾಗುತ್ತದೆ. ಇಲ್ಲಿ ಬರುವವರು ಎಲ್ಲರೂ ಸಿರಿವಂತರಾಗಿರುವುದಿಲ್ಲ. ಪ್ರಯಾಣಿಕರಿಗೆ 1 ರೂಗೆ ಅರ್ಧ ಲೀಟರ್ ಶುದ್ಧ ನೀರು ಸಿಗಬೇಕು ಎಂದು ಸಾರ್ವಜನಿಕರು ಮತ್ತು ವಿದ್ಯಾರ್ಥಿಗಳು ಪತ್ರಿಕೆಯೊಂದಿಗೆ ಮಾತನಾಡಿದರು.
ಅಲ್ಲಿಂದ ನಾವು ಬೆಳಗ್ಗೆ 10 ಗಂಟೆಗೆ ಹೋದರೆ 2 ಗಂಟೆಗೆ ಬರ್ತೀವಿ. ಫುಲ್ಲು ಬಿಸಿಲು ಅಂದರೆ ಬಿಸಿಲಿರುತ್ತೆ. ಅಲ್ಲಿಂದ ಬಂದು ಇಲ್ಲಿ ನೀರು ಏನಾದರೂ ನಾವು ಬಾಟಲ್ ತಗೊಂಡೋದ್ರು ಅಲ್ಲೆಲ್ಲ ಫ್ರೆಂಡ್ಸ್ ಕುಡಿದು ಖಾಲಿಯಾಗಿದ್ದರು. ಅಲ್ಲಿಂದ ಫುಲ್ ಇಲ್ಲಿ ಬಂದು ನಾವು ಇಲ್ಲಿ ದುಡ್ಡು ಕೊಟ್ಟೆಲ್ಲ ನೀರು ಕುಡಿತೀವಿ. 40-50 ರೂಪಾಯಿ ಐತೆ. ಇದು ನೀರಿಂದು ತುಂಬ ವರ್ಷ ಆಯ್ತು. ನಾನು ಓದ್ತಿರೋದು ಫಸ್ಟ್ PU ಇಂದನೂ ಓದ್ತಿದ್ದೀನಿ. ಅವಾಗ ಒಂದು 2 ವರ್ಷ ಚೆನ್ನಾಗಿ, ಒಂದು ವರ್ಷ ಚೆನ್ನಾಗಿತ್ತು, ನೀರು ಬರ್ತಿತ್ತು. ಆದರೂ ಇಲ್ಲಿ ದುಡ್ಡು ಹಾಕಿ 1 ರೂಪಾಯಿ ಹಾಕಿ ನಾವು ನೀರು ತಗೋಬೇಕಾಗಿತ್ತು. ಇವಾಗೆಲ್ಲ ನಮಗೆ ಅದು ಇದ್ದರೂ ಉಪಯೋಗ ಆಗ್ತಿಲ್ಲ. ಅದರಿಂದ ಅದನ್ನು ಸಹಕರಿಸಿ ಚೆನ್ನಾಗಿ ನೀರಿಂದು ಇದು ಮಾಡಿಕೊಡಿ ಅಂತ ಕೇಳ್ಕೊಳ್ತಿದ್ದೀವಿ, ಸರಿಪಡಿಸ್ಕೊಡಿ ಅಂತ ಕೇಳ್ಕೊಳ್ತೀವಿ.
ನಂತರ ನಿಲ್ದಾಣ ಅಧಿಕಾರಿಗಳಿಗೆ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ದುರಸ್ತಿ ಮಾಡುವಂತೆ ಮನವಿ ಸಲ್ಲಿಸಿದರು.
ಆದಷ್ಟು ಬೇಗ ಶುದ್ಧ ನೀರಿನ ಸೌಲಭ್ಯವನ್ನು ಪ್ರಯಾಣಿಕರಿಗೆ ಒದಗಿಸಿಕೊಡಿ ಎಂದು ಸರ್.